ಮೈಸೂರು ವಿಜಯನಗರದ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪರಮಪೂಜ್ಯ ಭಾಷ್ಯಂ ಸ್ವಾಮೀಜಿಯವರು ನೂತನ ಕ್ರೈಸ್ತ ವರ್ಷಾರಂಭದ ಪ್ರಯುಕ್ತ ದೇವಸ್ಥಾನಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಯಾವುದೇ ಜಾತಿ ಮತ ಭೇದ ಇಲ್ಲದೆ ತಿರುಪತಿ ಮಾದರಿಯ ಲಡ್ಡು ಪ್ರಸಾದವನ್ನು ಭಕ್ತಾದಿಗಳಿಗೆ ಹಂಚುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ಬೆಳಿಗ್ಗೆ ಶ್ರೀ ಸ್ವಾಮಿಗೆ ಆಗಮ ಶಾಸ್ತ್ರೋಕ್ತ ಪ್ರಕಾರ ಧಾರ್ಮಿಕ ವಿಧಿವಿಧಾನದ ಕೂಡಿ ದೇವರಿಗೆ ತೋಮಾಲ ಸೇವೆ, ಸ್ವರ್ಣ ಪುಷ್ಪಾರ್ಚನೆ, ಏಕಾದಶ ಪ್ರಾಕಾರೋತ್ಸವ, ನಂತರ ಐವತ್ತು ಕ್ವಿಂಟಾಲ್ ಪುಳಿಯೋಗರೆ ನೈವೇದ್ಯ, ನಂತರ ಬರುವ ಭಕ್ತರಿಗೆ ಲಡ್ಡು ಪ್ರಸಾದ, ಇದನ್ನು ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಅನವರತವಾಗಿ ಭಕ್ತಾದಿಗಳಿಗೆ ಸ್ವಾಮೀಜಿಯವರು ಅವರ ಅಮೃತಹಸ್ತದಿಂದ ನೀಡ್ತಾ ಇದ್ದಾರೆ. ಭ ಭಕ್ತಾದಿಗಳು ದೇವಸ್ಥಾನಕ್ಕೆ ಆಗಮಿಸಿ ಭಗವಂತನ ದರ್ಶನ ಪಡೆದು ಬಹಳ ಸಂತುಷ್ಟರಾಗಿ ಲಡ್ಡು ಪ್ರಸಾದವನ್ನು ಸ್ವೀಕಾರ ಮಾಡಿ ಬಹಳ ಸಂತುಷ್ಟರಾಗಿ ತೆರಳ್ತಾ ಇದ್ದಾರೆ. ದೇವರು ಭಗವಂತರು ಭಕ್ತಾದಿಗಳಿಗೆ ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಎಲ್ಲವನ್ನೂ ನೀಡಲಿ. ಹೊಸ ವರ್ಷ ಎಲ್ಲರಿಗೂ ಹರ್ಷವನ್ನು ನೀಡಲಿ. ಲಡ್ಡು ಪ್ರಸಾದವನ್ನು ಸ್ವೀಕಾರ ಮಾಡಿ ರುಚಿಯನ್ನು ತಿಂದು ಸವಿಯಾದ ಮಾತನ್ನು ಈ ವರ್ಷ ಆಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ತೊಂಬತ್ತು ನಾಲ್ಕನೇ ಇಸ್ವಿ ಜನವರಿಯಿಂದ ಪ್ರಾರಂಭವಾಗಿದ್ದು ಇದು ರಾಜ್ಕುಮಾರ್ ದಂಪತಿಗಳ ಸಂಕಲ್ಪ. ಸ್ವಾಮಿ ಅವ್ರಿಗೆ ರಾಜ್ಕುಮಾರ್ಗೆ ಅವ್ರಿಗೆ ಏನಪ್ಪ ಅಂತೇಳಿದ್ರೆ, ಸಾಮಾನ್ಯ ವರ್ಗದ ಜನರಿಗೆ ದೇವರ ತಿರುಪತಿ ದರ್ಶನ ಆಗೋದು ಭಾಳ ವಿರಳ. ಅದರಲ್ಲೂ ಲಡ್ಡು ಪ್ರಸಾದ ಸಿಗೋದಂತೂ ತುಂಬ ದುರ್ಲಭ. ಆದ್ದರಿಂದ ಸ್ವಾಮೀಜಿಯವರು ಹೇಳಿದ್ರು, ನಮ್ಮ ದೇವಸ್ಥಾನದಲ್ಲೇ ತಿರುಪತಿಯ ಮಾದರಿ ಲಡ್ಡುವನ್ನು ಯಾಕೆ ಮಾಡಬಾರ್ದು ಅಂತ ದೃಢತರವಾದ ಸಂಕಲ್ಪವನ್ನು ಆವತ್ತು ಮಾಡಿದ್ರು. ಆವಾಗ ಸ್ವಾಮೀಜಿಯವರು ಅವರಿಂದ ಅವರೇ ಒಂದು ಸಾವಿರ ರೂಪಾಯಿನ ಸ್ವಾಮೀಜಿಯವರ ಹಸ್ತಕ್ಕೆ ನೀಡಿ, ನಮ್ಮ ಕುಟುಂಬದ ಸಂಕಲ್ಪ ಪ್ರತಿ ವರ್ಷ ಜನವರಿ ಒಂದನೇ ತಾರೀಕು ಲಡ್ಡು ತಿರುಪತಿಯ ಲಡ್ಡು ಪ್ರಸಾದವನ್ನು ಭಕ್ತಾದಿಗೆ ಹಂಚಬೇಕು ಅಂತ ಸಂಕಲ್ಪವನ್ನು ಮಾಡಿದ್ರು. ಆ ಸಂಕಲ್ಪ ಒಂದು ಸಾವಿರ ಲಡ್ಡು ಒಂದು ಸಾವಿರ ರೂಪಾಯಿಂದ ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ ಒಂದು ಸಾವಿರ ಲಡ್ಡುವಿಂದ ಪ್ರಾರಂಭವಾಗಿದ್ದು, ವರ್ಷೇ ವರ್ಷೇ ಭಕ್ತಾದಿಗಳ ಬೇಡಿಕೆ ಜಾಸ್ತಿಯಾಗಿ ಎರಡು ಸಾವಿರ, ನಾಲ್ಕು ಸಾವಿರ, ಆರು ಸಾವಿರ, ಎಂಟು ಸಾವಿರ, ಹತ್ತು ಸಾವಿರ, ಐವತ್ತು ಸಾವಿರ, ಲಕ್ಷ ಆಗಿ ಇವತ್ತು ಎರಡು ಸಾವಿರದ ಇಪ್ಪತ್ತಾರು ಜನವರಿ ಒಂದನೇ ತಾರೀಕು ಎಲ್ಲ ಭಕ್ತಾದಿಗಳಿಗೆ ಎರಡು ಲಕ್ಷಕ್ಕೂ ಮೀರಿ ಲಡ್ಡು ಪ್ರಸಾದವನ್ನು ಪರಮಪೂಜ್ಯ ಭಾಷ್ಯಂ ಸ್ವಾಮೀಜಿ ನೀಡ್ತಾ ಇದ್ದಾರೆ. ಭಕ್ತಾದಿಗಳ ಲಡ್ಡು ಪ್ರಸಾದ ಇವತ್ತು ದೊರಕುತ್ತಾ ಇದೆ ಅಂದರೆ ಅದಕ್ಕೆ ಮೂಲ ರೂವಾರಿ, ಮೂಲ ಕಾರಣ, ಮೂಲ ಸಂಕಲ್ಪ ಡಾಕ್ಟರ್ ರಾಜ್ಕುಮಾರ್ ಅವರ ದಂಪತಿಗಳ ಸಂಕಲ್ಪವೇ ಸರಿ. ಆದ್ದರಿಂದ ಎಲ್ಲರಿಗೂ ಹೊಸ ವರ್ಷ ಶುಭಾಶಯವನ್ನು ಕೋರುತ್ತಾ ನಾಡಿನ ಸಮಸ್ತ ಜನರಿಗೆ ಎಲ್ಲರಿಗೂ ಆಯುಸ್ಸು, ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಎಲ್ಲವನ್ನೂ ಆ ಭಗವಂತ ಕರುಣಿಸಲಿ ಅಂತ ನಾನು ಮಾತಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ.